A1TV news ವೀಕ್ಷಕರಿಗೆ ಸ್ವಾಗತ. ಶಿಕ್ಷಕರ ಬೇಡಿಕೆ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಸರ್ಕಾರಿ ನೌಕರರ ಸಂಘದಿಂದ ಮನವಿ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಬೇಡಿಕೆ ಹಾಗೂ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಅವರಿಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಮನವಿ ಪತ್ರವನ್ನ ನೀಡಲಾಯಿತು. ವೃಂದ ಮತ್ತು ನೇಮಕಾತಿ ನಿಯಮಗಳ ಸಮಸ್ಯೆ ಬಗೆಹರಿಯುವವರೆಗೂ ಹೆಚ್ಚುವರಿ ಶಿಕ್ಷಕರ ಸ್ಥಳಾಂತರ ಪ್ರಕ್ರಿಯೆ ಮುಂದೂಡುವಂತೆ ಮೇಲಾಧಿಕಾರಿಗಳಿಗೆ ಶಿಫಾರಸು ಮಾಡುವುದು, ಮುಖ್ಯ ಶಿಕ್ಷಕರಿಗೆ ಆನ್ಲೈನ್ ಕಾರ್ಯಗಳು ಮಾಡಲು ಸಮಸ್ಯೆಯಾಗುತ್ತಿದ್ದು ಕ್ಲಸ್ಟರ್ ಹಂತದಲ್ಲಿ ದ್ವಿತೀಯ ದರ್ಜೆ ಸಹಾಯಕರನ್ನ ನೇಮಿಸಿ ಆನ್ಲೈನ್ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ವ್ಯವಸ್ಥೆ ಮಾಡುವುದು, ಅಕ್ಷರ ದಾಸೋಹ ಕಾರ್ಯಕ್ರಮದಲ್ಲಿ ಮೊಟ್ಟೆ ಖರೀದಿ ಮತ್ತು ಸರಬರಾಜು ಮಾಡುವುದಕ್ಕೆ ಮುಖ್ಯ ಶಿಕ್ಷಕರಿಗೆ ಕಷ್ಟಕರವಾಗಿದ್ದು ಏಜೆನ್ಸಿ ಮುಖಾಂತರ ಶಾಲೆಗಳಿಗೆ ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡುವ ವ್ಯವಸ್ಥೆ ಮಾಡುವುದು, ಶಿಕ್ಷಕರ ವೈದ್ಯಕೀಯ ವೆಚ್ಚ ಮರುಪಾವತಿ ಪ್ರಸ್ತಾವನೆಗಳನ್ನು ಶೀಘ್ರವಾಗಿ ಮಂಜೂರು ಮಾಡಿಕೊಳ್ಳುವುದು, ಶಿಕ್ಷಕರಿಗೆ ಶಾಲಾ ಕೆಲಸ ಕಾರ್ಯಗಳ ಒತ್ತಡವಿದ್ದು ಗುಣಾತ್ಮಕ ಶಿಕ್ಷಣಕ್ಕಾಗಿ ಶಿಕ್ಷಕರನ್ನ ಬಿಎಲ್ಒ ಕಾರ್ಯದಿಂದ ಕೈಬಿಡುವುದು, ಶಿಕ್ಷಕರ ಸೇವಾವಹಿಯನ್ನ ಪರಿಶೀಲಿಸಿ ತಪ್ಪಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಗುರುಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲ ಶಿಕ್ಷಕರಿಗೆ ಅನುಕೂಲ ಮಾಡುವುದು, ಮಹಿಳಾ ನೌಕರರಿಗೆ ಶಿಶುಪಾಲನಾ ರಜೆ, ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆ, ನೌಕರರಿಗೆ ಸಂಬಳ ಪ್ಯಾಕೇಜ್ ಖಾತೆಯನ್ನ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ತೆರೆಯುವುದು ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಆಂಜನೇಯಪ್ಪ, ಖಜಾಂಚಿ ಜನಾರ್ದನ ಮೂರ್ತಿ, ಹಿರಿಯ ಉಪಾಧ್ಯಕ್ಷರಾದ ಕೆ ಶಿವರಾಜ್, ಉಪಾಧ್ಯಕ್ಷರಾದ ಜಗದೀಶ್, ಜಂಟಿ ಕಾರ್ಯದರ್ಶಿ ಜೆವಿ ಕೃಷ್ಣ, ಸಂಘಟನಾ ಕಾರ್ಯದರ್ಶಿ ತಿಮ್ಮಯ್ಯ, ಪ್ರಾಥಮಿಕ ಶಿಕ್ಷಕರ ಸಂಘದ ಕಾರ್ಯದರ್ಶಿ ವಸಂತ್ ರೆಡ್ಡಿ, ಸಂಘಟನಾ ಕಾರ್ಯದರ್ಶಿ ವಿ ರಮೇಶ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್, ಗೃಹ ನಿರ್ಮಾಣ ಸಹಕಾರ ಸಂಘ ನಿರ್ದೇಶಕರಾದ ಎನ್ ವೆಂಕಟಾಚಲಪತಿ, ವಿ ಗುಂಗಲಪ್ಪ, ಮಸ್ತಾನ್ ವಲಿಶಂಕರ್ ರೆಡ್ಡಿ, ಎನ್ಪಿಎಸ್ ಅಧ್ಯಕ್ಷ ಮಂಜುನಾಥ್, ಪದವೀಧರರ ಶಿಕ್ಷಕರ ಸಂಘದ ಅಧ್ಯಕ್ಷ ಪಿಆರ್ ವೆಂಕಟೇಶ್, ಪತ್ತಿ ಸಹಕಾರ ಸಂಘದ ಅಧ್ಯಕ್ಷ ಶಿವಪ್ರಸಾದ್, ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಎಚ್ ಆಂಜನೇಯಪ್ಪ, ನಿರ್ದೇಶಕರಾದ S Venkataratnam, N Narayanaswamy, DM Srinivas Reddy, NK Narasimhappa, TM Manjunath, Mohammadpura Anjanappa, Sudhakar Reddy ಹಾಜರಿದ್ದರು.
ಆಗಲ್ಲ.
ಅದು KYC form Aadhaar card ಎತ್ಕೊಂಡು ಹೋಗ್ಬೇಕು ಅಲ್ಲಿ. ಅಲ್ಲಿದ್ದು ಕ್ಯಾಂಡಿಡೇಟ್ ಹೋಗಿ
SGSP ಅಂತ ಬರುತ್ತೆ sir, state government salary package ಅಂತ.
ಅದು ಅವ್ರ ಎಂಪ್ಲಾಯಿನ ಹೋಗ್ಬೇಕು ಅದಕ್ಕೆ. ನಾವು ಮಾಡಕ್ ಬರಲ್ಲ, ಎಂಪ್ಲಾಯಿನ ಹೋಗಿ ಬರ್ಬೇಕು.
ಅದು ಮೇನ್ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲ, ಪ್ರೈವೇಟ್ ಬ್ಯಾಂಕ್.
ಯಾವ ಬ್ಯಾಂಕ್ ಅಲ್ಲೂ ಬರುತ್ತೆ. ಬ್ಯಾಂಕ್ ಆಫ್ ಬರೋಡಲ್ಲಿ ಮಾಡ್ಸಿದೀವಿ.
ಅಲ್ಲ, ಅದು ರಾಷ್ಟ್ರೀಕೃತ ಬ್ಯಾಂಕ್ ಅದು.
ಕರ್ನಾಟಕ.
ಕರ್ನಾಟಕ ಬೇಡ ಅಂತ ಹೇಳಿದ್ದೀವಿ.
ಬ್ಯಾಂಕ್ ಆಫ್ ಬರೋಡ ರಾಷ್ಟ್ರೀಕೃತ ಬ್ಯಾಂಕ್.
ರಾಷ್ಟ್ರೀಕೃತ ಬ್ಯಾಂಕ್ ಕರ್ನಾಟಕ ಇಲ್ಲ.
ಅವ್ರು ಅದನ್ನೇ ಮಿಸ್ಗೈಡ್ ಮಾಡ್ತಾರೆ ಟೀಚರ್ಸ್ಗೆ.
ಮೇಡಮ್, ಮತ್ತೆ ಈಗ ಹೆಚ್ಚುವರಿ ಶಿಕ್ಷಕರ ಸ್ಥಳಾಂತರ ನಡೀತಾ ಇದೆ ಮೇಡಮ್. ಈಗ ಸುಮಾರು 2016ರಿಂದ ಈಚೆಗೆ ನೇಮಕವಾಗಿರ್ತಕ್ಕಂಥ ಶಿಕ್ಷಕರಿಗೆ ಈಗ C&R ಸಮಸ್ಯೆ ಬಂದಿರೋದ್ರಿಂದ ಇವತ್ತು ವರ್ಗಾವಣೆಗಳು, ಪ್ರೌಢಶಾಲೆಗೆ ಬಡ್ತಿ ಇರ್ಬೋದು, ಮುಖ್ಯ ಶಿಕ್ಷಕರ ಬಡ್ತಿಗಳಿರ್ಬೋದು,
ಕೇಳಿಸ್ಕೊತಾ ಇದ್ದೀರಾ? ನನಗೆ ಗ್ಯಾಪ್ ಪೀರಿಯಡ್ ಮಾಹಿತಿ ಆಮೇಲೆ.
ಮುಖ್ಯ ಶಿಕ್ಷಕರ ಬಡ್ತಿಗಳಿರ್ಬೋದು, ಇವೆಲ್ಲ ವಂಚಿತರಾಗ್ತಾ ಇದ್ವಿ. ಈಗ ಹೆಚ್ಚುವರಿ ಪ್ರಕ್ರಿಯೆಯಿಂದ ಇವತ್ತು ಶಿಕ್ಷಕರಿಗೂ ಮತ್ತು ಮುಖ್ಯ ಶಿಕ್ಷಕರ ಖಾಲಿ ಇವಾಗ ಏನು ಶಿಫ್ಟಿಂಗ್ ಮಾಡಿದ್ರೆ ಆ ಹುದ್ದೆಗಳೆಲ್ಲ ಇವತ್ತು ರದ್ದಾಗ್ತಾ ಇದೆ. ಬಿಲೋ 60 ಇರ್ತಕ್ಕಂಥ ಕಡೆ ತಮಗೆಲ್ಲ ತಮ್ಮ ಮಾಹಿತಿ ಎಲ್ಲ ಗೊತ್ತಿರ್ತಕ್ಕಂಥದ್ದು ಮೇಡಮ್.
ಹೌದು ಹೌದು,
ಹಾಗಾಗಿ ನಮಗೀಗ ಸುಮಾರು ವರ್ಷಗಳಿಂದ ನಮ್ಮ ಸಂಘಟನೆಗಳು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ರಾಜ್ಯ ಮಟ್ಟದಲ್ಲೂ ಸಹ ಆ ವಿಚಾರವಾಗಿ ನೌಕರ ಸಂಘ ಇರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, C&R ತಿದ್ದುಪಡಿ ಆದರೆ ಆಟೋಮೆಟಿಕ್ ಆಗಿ ಈ ಶಿಫ್ಟಿಂಗ್ ಎಲ್ಲ ಕಂಪ್ಲೀಟ್ ವ್ಯವಸ್ಥೆನೇ ಕ್ಲಿಯರ್ ಆಗುತ್ತೆ.
ಆಟೋಮೆಟಿಕ್. ಹೌದು.
ಆದ್ದರಿಂದ ಇವತ್ತು ಗೊಂದಲದಲ್ಲಿದ್ದಾರೆ ಶಿಕ್ಷಕರು. ಇವತ್ತು ಮುಖ್ಯ ಶಿಕ್ಷಕರು ಇರ್ಬೋದು, ಮತ್ತು ಹಿಂದಿ ಶಿಕ್ಷಕರು ಇರ್ಬೋದು, ಇಂಗ್ಲೀಷ್ ಶಿಕ್ಷಕರು ಇರ್ಬೋದು, ಉರ್ದು ಸ್ಕೂಲು ಶಿಕ್ಷಕರು ಇರ್ಬೋದು, ದೈಹಿಕ ಶಿಕ್ಷಕರು ಇರ್ಬೋದು, ವಿಶೇಷ ಶಿಕ್ಷಕರು, ಈ ಥರ ಎಲ್ಲ ಶಿಕ್ಷಕರು ಗೊಂದಲದಲ್ಲಿದ್ದಾರೆ. ಕೆಲವು ಕಡೆ ಸುಮಾರು ಜನ ಶಿಕ್ಷಕರಿಗೆ ತಾಲೂಕು ಬಿಡಬೇಕು ಅನ್ನೋ ಭಯ ಇದೆ. ಇವತ್ತು ಕುಟುಂಬ ನಿರ್ವಹಣೆ, ಇವತ್ತು ಮಕ್ಕಳ ಪೋಷಣೆ ಮತ್ತು ಶಿಕ್ಷಣದ ಬಗ್ಗೆ ಈಗಾಗಲೇ 2 ತಿಂಗಳಾಗಿರೋದ್ರಿಂದ ಮಧ್ಯಂತರದಲ್ಲಿ ವರ್ಗಾವಣೆ ಒಂದು ಹೆಚ್ಚುವರಿ ಪ್ರಕ್ರಿಯೆಗಳಾದರೆ ತೊಂದರೆ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು C&R ಏನಿದೆ ಅದು ಕ್ಲಿಯರ್ ಆದ ನಂತರ ಹೆಚ್ಚುವರಿ ಪ್ರಕ್ರಿಯೆ ಮಾಡಲಿ, ನಾವೇನು ಹೆಚ್ಚುವರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ C&R ತಿದ್ದುಪಡಿ ಮಾಡಿ ನಮ್ಮ ಪದವೀಧರ ಶಿಕ್ಷಕರಿಗೆ ಆ ವಿಲೀನ ಮಾಡಿದರೆ ಸುಮಾರು ಇಲ್ಲಿರ್ತಕ್ಕಂಥ ಸೇವಾನಿರತ ಪದವೀಧರ ಶಿಕ್ಷಕರು GPTಗಳಾಗಿ ಯಾವಾಗ ಆಗ್ತಾರೋ ಅಲ್ಲಿ ಆಟೋಮೆಟಿಕ್ ಆಗಿರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ನಮ್ಮ PhD ಶಿಕ್ಷಕರನ್ನ ಅಲ್ಲೇ ಖಾಲಿ ಹುದ್ದೆಗಳಿಗೆ ಸ್ಥಳಾಂತರ ಮಾಡಿದ್ರೆ ಅನುಕೂಲ ಆಗ್ತದೆ, ತಾಲೂಕಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ ಅಂತ ನಮ್ಮ ಸಂಘದ ಒಂದು ಮನವಿ ಆಗಿದೆ ಮೇಡಮ್.
ಮಿಸ್ಟರ್ ಅರುಣ್ ಅಶ್ವಥ್ ಅವರು ಇನ್ನೊಂದು ಪಾಯಿಂಟು, ಈಗೇನು ಹೆಚ್ಚುವರಿ ಮತ್ತು ವರ್ಗಾವಣೆ
ಹಾಗಾಗಿ ಇವಾಗ ಸ್ಥಳ ಕ್ರಿಯೇಟ್ ಮಾಡಿರ್ಬೋದು, ಶಿಫ್ಟಿಂಗ್ ಅಲ್ಲಿ ಪ್ಲೇಸ್ ಈಗ ತೆಗೆದಿರ್ತಕ್ಕಂಥದ್ದು ತುಂಬ ಅವೈಜ್ಞಾನಿಕವಾಗಿದೆ.
ಈಗ HPS ಅವರಿಗೆ ಮಕ್ಕಳಿಗೆ
ಹಾಗಾಗಿ not only Chintamani
ಇದು
teachers
ಅಂತಲ್ಲ,
ಏನಂದ್ರೆ ನನ್ನ ಅಭಿಪ್ರಾಯ ಏನು ಅಂದ್ರೆ, ನಮ್ಮ ಮುಖಾಂತರ ಕಳಿಸ್ಕೊಡ್ತೀವಿ, ಬಟ್ ಸ್ಟೇಟ್ ಲೆವೆಲ್ ಅಲ್ಲಿ ಪ್ರೆಷರ್
ಹೌದು
ಹೌದು,
ಹಾಕ್ಬೇಕು.
ಹೌದು ಮೇಡಮ್,
ನಾವೇನ್ ಇದು ಬಂದಿದೆ, ಇದು ನಮ್ಮಿಂದ DDPI ಇಂದ ಸ್ಟೇಟಿಗೆ ಹೋಗುತ್ತೆ.
ಹೌದು ಹೌದು.
ಇದು ಡಿಲೇ ಆಗೋಕ್ ಬದಲು ಸ್ಟೇಟಲ್ಲಿ ಪ್ರೆಷರ್ ಹಾಕ್ಬೇಕಿದು.
ಅಲ್ಲೂ ಮಾಡ್ತಾ ಇದ್ದಾರೆ ಅದು.
ಎನಿಹಾವ್ ಈಗ ಸ್ಟಾಪ್ ಮಾಡಿದ್ದಾರೆ, ಬಟ್ ಇವತ್ತೆಲ್ಲ ನಾಳೆ ಮತ್ತೆ ರಿವೈಸ್ ಮಾಡ್ತಾರೆ, ಅಲ್ಲಿ ಪ್ರೆಷರ್ ಹಾಕ್ಬೇಕು,
ಇನ್ನೊಂದು
ಅದರೊಳಗಡೆನೆ ಪ್ರೆಷರ್.
ಪ್ರೆಷರ್ ಹಾಕ್ಬೇಕು.
ತೊಂದರೆ ಏನಾಗ್ತಾ ಇದೆ ಅಂದ್ರೆ ಮೇಡಮ್, ವರ್ಷ ವರ್ಷನೂ ಹಿಂದಿ ಟೀಚರ್ಸ್ಗೆ ಬರುತ್ತೆ ಮೇಡಮ್.
ಹೌದೌದು,
ಸಬ್ಜೆಕ್ಟ್ ಟೀಚರ್ಸ್ಗೆ
ಪಾಪ ಅವ್ರು ಎಲ್ಲಿಗಾನ ಹೋಗ್ಲಿ, ನೆಕ್ಸ್ಟ್ ಇಯರ್ ಮತ್ತೆ ಅವ್ರಿಗೆ ಬರುತ್ತೆ.
ಪಾಪ ನಾವು ಅದನ್ನ ಹೌದು
3 ವರ್ಷದಿಂದ 2 3 ಸತಿ ಹಂಗೆ ಆಗ್ತಾ ಇರೋದು, ಬರೀ ಹಿಂದಿ ಟೀಚರ್ಸ್ಗೆ.
ಪ್ರತಿ ಸತಿ ಅವ್ರಿಗೆ ಬರ್ತಾ ಇದೆ.
ಅದೊಂದು ಮೇಡಮ್. ನೆಕ್ಸ್ಟು ಈಗ ಮುಖ್ಯ ಶಿಕ್ಷಕರು ಇವತ್ತು ಪ್ರಮೋಷನ್ನೇ ಬೇಡ ಅನ್ನೋ ಬನ್ನಿ, ಪ್ರಮೋಷನ್ಗಳೇ ನಮ್ಗೆ ಬೇಡ ಅನ್ನೋ
ಎಲ್ರಿಗೂ ಕೊಡ್ಲಿ.
ಬೇಡ.
ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಇವತ್ತು ಆನ್ಲೈನಲ್ಲಿ ಇವತ್ತು ಸಮಸ್ಯೆ ಅಂದರೆ ಸಮಸ್ಯೆ, ತೀರಾ ಸಮಸ್ಯೆ.
ಸಮಸ್ಯೆ.
2 ಗಂಟೆ ಆಗೋಷ್ಟೊತ್ತಿಗೆ ಎಲ್ಲ ಮೆಸೇಜ್ ಇಂಥವ್ರು ನೀವು MDM ಅಲ್ಲಿ ಇದಾಕಿಲ್ಲ, ಅದಾಕಿಲ್ಲ, ಇದಾಕಿಲ್ಲ ಅಂತ ಮೆಸೇಜ್ ಬರ್ತಾರೆ. ನಮ್ಮ ಸ್ಕೂಲ್ಗಳ ಹೆಸರುಗಳೆಲ್ಲ ಬರ್ತಾ ಇದೆ.
MDM
ಅಲ್ಲ, 12:30, 2 ಗಂಟೆ ಕನಿಷ್ಠ.
12:30ಗೆ
ಅಲ್ಲ, ಆ ಆ್ಯಪೇ ಕೆಲಸ ಮಾಡಲ್ಲ.
ಆಪೇ ಕೆಲಸ ಮಾಡ್ತಾ ಇಲ್ಲ.
ಅಲ್ಲ, ಅದು ಇನ್ನೊಂದು MDM ಅಲ್ಲಿ ಇವಾಗ ಇನ್ನೊಂದು ಆಗಿದೆ ಮೇಡಮ್, ಇವತ್ತೊಂದು ಇವತ್ತೇ ಆಗ್ಬಿಡ್ಬೇಕಂತ.
ತುಂಬಾ ತುಂಬಾ ಸಮಸ್ಯೆ ಆಗ್ತಾ ಇದೆ ಮೇಡಮ್. ಆಗ ನಮ್ಮ ತಾಲೂಕಿಂದನೇ ಹೋಗ್ಲಿ ಅಂತ.
ಇವತ್ತು ಹಾಕ್ಲಿಲ್ಲ ಅಂತಂದ್ರೆ ಇದು ಬರೋದಿಲ್ಲ, ಬಿಲ್ ಬರಲ್ಲ.
ಅದು ಕೆಲವು ನೀವು ಮಾತಾಡ್ತೀರಾ, ನಾವು ಮಾತಾಡಕ್ ಆಗೋದಿಲ್ಲ. ಏನಕ್ಕೆ ಅಂದ್ರೆ ನಮ್ CEO ಸರೇ ಅಲ್ಲಿದ್ದಾರೆ, ಆನ್ಲೈನ್ ಮೀಟಿಂಗ್ ತಗೊಂಡು ಜಾಡ್ಸ್ಬಿಟ್ಟಿದ್ದಾರೆ ಲೇಡೀಸ್ಗೆಲ್ಲ. ಇಲ್ಲಿನ ಸಮಸ್ಯೆ ಕೇಳಿಸ್ಕೊಳ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಗ್ರಾಸ್ ರೂಟ್ ಲೆವೆಲ್ ನಮ್ಮಿಂದ ಹೋಗೋದು.
ಹೌದು.
ಇಲ್ಲಿ ಸಮಸ್ಯೆಗಳೇ ಅರ್ಥ ಮಾಡ್ಕೊಂತ ಇಲ್ಲ.
ಜೊತೆಗೆ ನಮ್ಮ ಹಂಬಲ್ ರಿಕ್ವೆಸ್ಟ್ ಏನಂದ್ರೆ, ಸುಮಾರು ಜನ ಇವತ್ತು ಹೆಡ್ ಮಾಸ್ಟರ್ಗಳು ಸೈಬರ್ಗಳ ಹತ್ರ ಅಲ್ಲಿ ಇಲ್ಲಿ ಓಡಾಡೋ ಬದಲು ಕ್ಲಸ್ಟರ್ಗೆ ಒಬ್ಬರನ್ನ ಅಯ್ಯೋ ನಮ್ಮ ಕ್ಲರ್ಕ್ಸ್ನ ಕೊಟ್ಬಿಟ್ರೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರ ಆನ್ಲೈನ್ ಕೆಲಸಗಳು ಸಹ ಅಲ್ಲಿನ ಒಂದು.
ಇದು ನೆನ್ನೆ CEO ಅವರು ಪ್ರಸ್ತಾಪ ಮಾಡಿದ್ದಾರೆ ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್ ಮೀಟಿಂಗ್ ಅಲ್ಲಿ.
ಹ್ಞೂ ಮೇಡಮ್.
ಡೇಟಾ ಎಂಟ್ರಿ ಟೀಚರ್ಸ್ಗೆ ಸಮಸ್ಯೆ ಆಗ್ತಾ ಇರೋದ್ರಿಂದ ಅದೊಂದು ಕಮಿಷನರ್ ಹತ್ರ ಡಿಸ್ಕಸ್ ಮಾಡಿ ಕ್ಲಸ್ಟರ್ ಹಂತದಲ್ಲಿ ಬರೀ ಡೇಟಾ ಎಂಟ್ರಿ ಮಾಡಕ್ಕೆ ಆಲ್ ಸ್ಕೂಲ್ಸ್ ತಗೊಂಡು ಡೇಟಾ ಎಂಟ್ರಿ ಮಾಡೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅನ್ನೋ ರೀತಿಯಲ್ಲಿ ನಿನ್ನೆನೂ ಡಿಸ್ಕಷನ್.
ಮೇಡಮ್, ನಿನ್ನೆ ತಾವು 6 ಗಂಟೆಗೆ ಬಂದರೆ 6 ಗಂಟೆ ಸುಮಾರು 10 ಜನ ಇದ್ರು ಸೈಬರ್ ಹತ್ರ. ಪ್ರತಿ ಸೈಬರ್ ಹತ್ರನೂ ಸಾಯಂಕಾಲ 6-7 ಗಂಟೆ ತನಕ ಹೆಡ್ ಮಾಸ್ಟರ್ಗೆ ಮನೆಗೆ ಹೋಗೋಷ್ಟೊತ್ತು 7:30 8 ಗಂಟೆ ಆಗ್ತಾ ಇದೆ. ತುಂಬ ಸಮಸ್ಯೆ ಆಗಿದೆ. ಇವತ್ತು ಪಾಠಗಳ ಮೇಲೂ ಪರಿಣಾಮ ಬೀರ್ತಾ ಇದೆ, ಶಾಲೆ ಮೇಲೂ ಪರಿಣಾಮ ಬೀರ್ತಾ ಇದೆ. ಆದ್ದರಿಂದ ದಯವಿಟ್ಟು ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕಾಗುತ್ತೆ ಮೇಡಮ್. ತಮ್ಮ ಕಡೆಯಿಂದನೂ ಹೋದರೆ ನಾವು ಜಿಲ್ಲೆಯಲ್ಲೂ ಸಹ
ಅದು ಸ್ಟೇಟಿಂದಾನೇ ಆಗಬೇಕು. ಆಕ್ಚುಲಿ ಪಾಪ CEO sir initiate ತಗೊಂಡು ಕಮಿಷನರ್ ಪ್ರಪೋಸಲ್ ಕಳ್ಸೋಣ ಅಂತಲೂ ನೆನ್ನೆ ಹೇಳಿದ್ದಾರೆ. ಅದಕ್ಕೆ ಅಡಿಷನ್ ಆಗಿ ಇವತ್ತು ಬಂದಿದೆ, ಕಳ್ಸೋಣ ಇವಾಗ.
ಈಗ ನಾವು ಜಿಲ್ಲಾ ಮಟ್ಟದಲ್ಲೂ ಸಹ CEO ಸಾಹೇಬ್ರನ್ನು, DC ಸಾಹೇಬ್ರನ್ನು ಭೇಟಿ ಮಾಡಿ, ಹೌದು ಮೇಡಮ್, ಇದು ಈ ವಿಚಾರವಾಗಿ DD Prasad mostly ಸೋಮವಾರ ಏನೋ ಸಭೆ ಕರೀತಾರೆ ಜಿಲ್ಲಾ ಮಟ್ಟದ್ದು.
ಮೀಟ್ ಮಾಡಿ ಒಳ್ಳೇದು.
ಅವಾಗ ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ಅದೊಂದು ವ್ಯವಸ್ಥೆ
ಜಂಟಿ ಸಭೆ DC ಸರ್ಕಾರಿ
ಜಂಟಿ ಅಂದ್ರೆ
ಮೇಡಮ್ DC ಸಾಹೇಬ್ರನ್ನೇ ಕರೀತಾ ಇದ್ದಾರೆ ಮೇಡಮ್ ನಮ್ಮನ್ನು.
ನೌಕರರ ಸಂಘ ಮತ್ತು
ಎಲ್ಲ ಅಸೋಸಿಯೇಷನ್ಸ್, ಎಲ್ಲ
ಪ್ರಾಥಮಿಕ ಎಲ್ಲ ವೃಂದ ಸಂಘಗಳೆಲ್ಲ.
ಹೌದು ಮೇಡಮ್, ಮೊನ್ನೆ ನಮ್ಮ ಹತ್ರ ಮಾಹಿತಿ ತಗೊಂಡಿದ್ದಾರೆ ಮೇಡಮ್.
ಸಂಘಗಳಿಗೆ.
ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ದೀವಿ.
ಸರ್ಕಾರಿ ನೌಕರ ಸಂಘ ಅಡಿಯಲ್ಲಿ ಎಲ್ಲ ಕರೀತಾರೆ.
ಇದರಲ್ಲಿ ನೌಕರ ಸಂಘದ ಅಡಿಯಲ್ಲಿ DC ಸಾಹೇಬರೇ ಸಮಸ್ಯೆಗಳದ್ದು ಸಭೆ ಜಂಟಿ ಸಭೆ ಕರಿತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಸಮಸ್ಯೆಗಳ ಪಟ್ಟಿ ಕೊಟ್ಟಿದ್ದೀವಿ. ಮೇ ಬಿ ಸೋಮವಾರದ ಮೇಲೆ ಏನೋ ಡೇಟ್ ಕೊಡ್ಬೋದು ಅಂತ ಇದ್ದಾರೆ. ಅಷ್ಟರೊಳಗಾಗಿ ನಾವು ಒಂದು ಡೇಟ್ ತಗೊಂಡು ಅದರಲ್ಲಿ ಪ್ರಸ್ತಾಪ ಮಾಡ್ತೀವಿ. ತಮ್ಮ ಕಡೆಯಿಂದನೂ ಇಲಾಖೆ ಮುಖಾಂತರ ಹೋಗಲಿ ಅಂತ ತಮ್ಮಲ್ಲಿ ನಾವು ಮನವಿ ಮಾಡೋದು.
ಅಲ್ಲ, ಇದೆಲ್ಲ ಪಾಯಿಂಟ್ಸು ನಾವು
ಮತ್ತು ಅಕ್ಷರದಾಸೋಹ ವಿಚಾರ,
ಇದು ಆಯ್ತು ಡಿಸ್ಕಷನ್.
ಮೊಟ್ಟೆ ಮತ್ತು ಬಾಳೆಹಣ್ಣು ಖರೀದಿ ಮತ್ತು ಸರಬರಾಜು.
ಅದು ಒಬ್ಬರಿಗೆ ಅವ್ರು ಯಾವುದೋ ಒಂದು
600 ರೂಪಾಯಿ ಇದು ಹೋಲ್ಸೇಲ್
ಅಲ್ಲ, ಅದನ್ನೇ ಕುಕ್ಕುಟದ್ದು ಒಂದು ನಿಗಮ ಇದೆ, ಅದಕ್ಕೆ ಎಲ್ಲಾನು ನೀವು ಒಂದು ಇದು ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಕೊಡುವಂಥ ವ್ಯವಸ್ಥೆ ಏನಾದರೂ ಮಾಡ್ಕೊಂಡ್ರೆ ಬೆಟರು.
ಹಾಂ.
ಅಡ್ರೆಸ್ಗಳು ಬೇಕಾದರೆ ಕೊಡ್ಸೋಣ.
ಇವತ್ತು ನ್ಯೂಸ್ ಪೇಪರಲ್ಲೂ ಒಂದು ಬಂದಿದೆ ನೋಡಿ, ಮೈಸೂರಲ್ಲೆಲ್ಲ ಒಬ್ರು HM ಬಿದ್ದೋಗಿ ಆಕ್ಸಿಡೆಂಟ್ ಆಗಿ.
ಅಲ್ಲ, ನಮಗೆ ಅವರೇ ಸಪ್ಲೈ ಕೊಟ್ಬಿಟ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ, ಅವಶ್ಯಕತೆ ಇಲ್ಲ.
ಇಲ್ಲಿ ಮೊನ್ನೆ ಮಿನರಲ್ ಸ್ಟೋರ್ ಹತ್ರ ಯಾರೋ ನಮ್ಮ ಟೀಚರ್ಸ್ ಇಸ್ಕೊಂಡು ಹೋಗಿದ್ದಾರೆ.
ಎಷ್ಟಾದ್ರೂ ಇದ್ಕೊಳ್ಳಿ, ಸಪ್ಲೈ ಕೊಟ್ಬಿಟ್ರೆ ಸಾಕು ಅವರು.
ಅಲ್ಲ, ಇಲ್ಲಿ ಮಿನರಲ್ ಸ್ಟೋರ್ ಹತ್ರ ಮೊನ್ನೆ ಒಂದು 100 ಮೊಟ್ಟೆ ಯಾರೋ ನಮ್ಮ ಟೀಚರ್ಸ್ ಇಸ್ಕೊಂಡು ಹೋಗಿದ್ದಾರೆ.
6 ರೂಪಾಯಿ 30 ಪೈಸೆ ಮೊಟ್ಟೆ, 5 ರೂಪಾಯಿ ಪೆಟ್ರೋಲು.
ಎಲ್ಲ ಪಬ್ಲಿಕ್ಸ್ ಎಲ್ಲ ಅಂತ ಇದ್ದಾರೆ, ಯಾರು ಟೀಚರ್ಸ್.
ಅದರಲ್ಲಿ
ಈಗ ನಾನು ಇವತ್ತು ನಾನು ಎತ್ಕೊಂಡು ಹೋಗಿದ್ದೀನಿ, ನಾನು ಎತ್ಕೊಂಡು
ಅದರಲ್ಲಿ ತೂಕದಲ್ಲಿಯೂ ವ್ಯತ್ಯಾಸ ಆಗುತ್ತೆ ಮೇಡಮ್.
ಮೊಟ್ಟೆ ತೂಕ ಹಾಕೋದು, ಮೊಟ್ಟೆ ತೂಕ ಆಗೋದು ಒಂದು ಮೇಡಮ್. ಈಗ ಪೇರೆಂಟ್ಸ್
ನನಗೆ ನಾನೇ ಖಾಲಿ ಕ್ರೇಟ್ ಎತ್ಕೊಂಬಂದ್ರೆ ನಾನೇ ಒಂದ್ ದಿವಸ ಬಿದ್ದೋಗ್ತೇನೆ.
ಮೊನ್ನೆ ಬಿಡಿಸಿದ್ರೆ
ಕ್ರೇಟ್ ಬ್ಯಾಲೆನ್ಸ್ ಮಾಡೋದ್ರಲ್ಲಿ
ಗಾಡಿಗೆ.
ಅದೊಂದು ಸಮಸ್ಯೆ ಆದ್ರೆ ತೂಕ ಹಾಕಿ ಇದು ಮಾಡ್ಬೇಕಂತ.
ವಿಪರೀತ ಗಾಡಿ.
ಎಲ್ಲಿಂದ ಮೇಡಮ್ ಮೊಟ್ಟೆ ತೂಕ ಹಾಕೋದು? ಮೊಟ್ಟೆ ಹತ್ರ, ಈ ಕೋಳಿ ಹತ್ರ.
6 ರೂಪಾಯಿ 50 ಪೈಸೆ.
ನಾವು ಹೋಗ್ತೀವಿ, ಅವ್ರು ಕೊಡ್ತಾರೆ, ಎತ್ಕೊಂಡ್ ಬರ್ತೀವಿ. ತೂಕ ಹಾಕ್ಬೇಕಂದ್ರೆ ಅದು ತುಂಬಾ ಎಲ್ಲೋ ಒಂದ್ ಕಡೆ
ಅವೈಜ್ಞಾನಿಕ.
ಅಲ್ಲ ಸರ್, ಮೊದಲು ಮೊಟ್ಟೆಯನ್ನ ವಿಂಗಡಿಸ್ಕೊಡ್ತಾ ಇದ್ರು. ಅಲ್ಲಿ ಏನಾಯ್ತು, ರೈತರು ಬೇಡಿಕೆ ಕೊಟ್ಟರು, ಇಲ್ಲ ಹಂಗ್ ಮಾಡೋಕ್ಕಾಗಲ್ಲ, ನಮ್ಗೆ ಲಾಸ್ ಆಗುತ್ತೆ ಅಂತ ಇದ್ರು. ಈಗ ಮಿಕ್ಸು ಎಷ್ಟೇ ಮೊಟ್ಟೆ ಇದ್ರು ಸಣ್ಣದಿರ್ಲಿ ದೊಡ್ಡದಿರ್ಲಿ ಈಗ ತಗೊಳ್ಳೇಬೇಕು ಹೋಲ್ಸೇಲ್ ಆಗಿ.
ಅಲ್ಲ ಅಲ್ಲ.
ಆ ಲೆಕ್ಕದಲ್ಲಿ ನಾವು ತಗೊಳ್ಳೇಬೇಕು.
ಅಂಗಡಿಗೆ ಹೋದ್ಮೇಲೆ ಅಲ್ಲಿ ತೂಕ ಹಾಕೊಂಡು ಎತ್ಕೊಂಡು ಹೋಗಕ್ ಆಗ್ತದ? ಆಗಲ್ಲ.
ಕೇರ್ ಕೂಡ ಮಾಡಲ್ಲ.
ಪ್ರಮುಖವಾಗಿ ಮೇಡಮ್, ಈಗ ಮೆಡಿಕಲ್ ಬಿಲ್ ಅಲಾಟ್ಮೆಂಟ್ದು ಈಗ ಆರ್ಥಿಕ ಇಲಾಖೆಗೆ ಹೋಗಿದೆ ಮೇಡಮ್. ಅಲಾಟ್ಮೆಂಟ್ ವಿಚಾರವಾಗಿ ಈಗ ಜಿಲ್ಲೆಯಿಂದನೂ ಎಲ್ಲ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ರನ್ನ ಮತ್ತು ಕಮಿಷನರ್ ಸಾಹೇಬ್ರನ್ನೆಲ್ಲ ಭೇಟಿ ಮಾಡಿ ಜಿಲ್ಲೆಗೆಲ್ಲ ಬಿಡುಗಡೆ ಮಾಡೋಕ್ಕೆ ಒತ್ತಡ ಮಾಡಿದ್ದಾರೆ. ಅದಕ್ಕೆ ನಮ್ಮದು ಈಗ ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ಏನು CGSR rates fix ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈಗ ನಮ್ಮ ತಾಲೂಕುದು ಇದುವರೆಗೂ ಆಗಿಲ್ಲ.
CGSR ದರದ್ದು ನಾವು ಬೇರೆ ಬೇರೆ ಕಡೆ ಡಿಸ್ಕಸ್ ಮಾಡಿದ್ವಿ. HO ಎಲ್ಲ ಫೈಲ್ಗಳು ಕಳ್ಸೋದಕ್ಕೆಲ್ಲ ಇದು ಮಾಡಿದ್ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅವರು ಒಪ್ಪಲಿಲ್ಲ. ಡಿಸ್ಟ್ರಿಕ್ಟ್ ಅವರು ಅಂದರೆ ನೀವು ಡಿಸ್ಟ್ರಿಕ್ಟ್ಗೂ ಅಪ್ರೋಚ್ ಮಾಡಿದ್ವಿ, ಒಪ್ಪಲಿಲ್ಲ. EO sir ಮುಖಾಂತರ ಟ್ರೈ ಮಾಡಿದ್ವಿ. EO sir ಹೇಳಿದಾಗ ಎಸ್ ಅಂದರು. ಮತ್ತೆ ಅದೇ ಆದೇಶ ಇಟ್ಕೊಂಡು ಡ್ರಾಯಿಂಗ್ ಆಫೀಸರ್ಸೇ ಹಾಕಬೇಕು, ನಾವು ಹಾಕೋಕೆ ಬರಲ್ಲ ಅಂತ ಮತ್ತೆ THO ಅಲ್ಲ ತೆಗೆದ್ರು. ಅದಕ್ಕೆ ಈಗಲೇ ನಾವೇ ನಾಮ್ಸ್ ಇದು ಮಾಡ್ಕೊಂಡ್ಬಿಟ್ಟು ನಮ್ಮಲ್ಲೇ ಹಾಕ್ಸ್ಬಿಡೋಣ ಅಂತ ನಾವು
ಇಲ್ಲಿಂದ ಏನಾದರೂ THO ಕಡೆಯಿಂದ ಏನಾದರೂ ಇದು ಬೇಕಿದ್ರೆ ಅವರು
ಬೇಕು. ಯಾಕಂದ್ರೆ ಮೆಡಿಕಲ್ ಟರ್ಮ್ಸ್ ಅರ್ಥ ಆಗಲ್ಲ. ನಾವು ಬೇರೆ ಎಲ್ಲ ಕೆಲಸ ಮಾಡ್ಕೊಳ್ತೀವಿ, ಸರ್ವಿಸ್ ಮ್ಯಾಟರ್ಸ್ ಎಲ್ಲ ಕೆಲಸ ನಮ್ ಡಿಪಾರ್ಟ್ಮೆಂಟ್ ಮಾಡ್ಕೊಳ್ತೀವಿ. ಮೆಡಿಕಲ್ ಟರ್ಮ್ಸ್ ನಮ್ಗೆ ಅರ್ಥ ಆಗಲ್ಲ, ಪ್ರಿಸ್ಕ್ರಿಪ್ಷನ್ ಅರ್ಥ ಆಗಲ್ಲ, ಮೆಡಿಕಲ್ ಟರ್ಮ್ಸ್ ಅರ್ಥ ಆಗಲ್ಲ.
ಅದು ಯಾವ
ಈ ಸಮಸ್ಯೆಗೋಸ್ಕರ ಅವ್ರದ್ದು
ಈಗ ನಾವೊಂದು ಲೆಟರ್ ಕೊಡ್ತೀವಿ ಮೇಡಮ್.
ಕೊಡಿ, ಕೊಡಿ.
Terms and condition.
ಅವರು ಮಾಡ್ಕೊಡ್ತೀವಿ ಅಂದ್ರೆ ನಾನು ಹೇಳಿದೆ, ನಮ್ ಇಬ್ಬರು ಕೇಸ್ ವರ್ಕರ್ಸ್ ನ ಕೂಡ ನಾನು ಯೋಜನೆ ಮಾಡ್ಕೊಡ್ತೀನಿ, ಇಬ್ಬರ ಮೂವರ್ನ. ನೀವು ಆ ಟರ್ಮ್ಸ್ ಏನ್ ಬರುತ್ತೆ ಜಸ್ಟ್ ಗೈಡ್ ಮಾಡ್ತಾರೆ. ಎಂಟ್ರಿ ಕೂಡ ಇವರೇ ಇವರೇ ಎಂಟ್ರಿ ಸೀಲ್ ಹಾಕಿ ಎಲ್ಲವರೆಗೂ
ಗೈಡ್ ಮಾಡಿದ್ರೆ entry ಇವರೇ ಮಾಡ್ತಾರೆ.
ಟ್ರೈನಿಂಗ್ ತಗೊಂಡ್ರೆ ಇವರೇ ಮಾಡ್ಬಿಡ್ತಾರೆ.
ನಮ್ಮವರೇ ಮಾಡ್ಕೋತಾರೆ. ಟರ್ಮ್ಸ್ ಅರ್ಥ ಆಗಲ್ಲ.
ಅದು ಅರ್ಥ ಆಗಲ್ಲ. ಕಾಯಿಲೆಗೆ ಟರ್ಮ್ಸ್
ಇಲ್ಲೇ
ನಾವು ಕಷ್ಟಪಟ್ವಿ.
ಈಗ ಫಾರ್ ಎಕ್ಸಾಂಪಲ್
ನಾನು ಹೇಳಿದೆ, ನಮ್ಮವ್ರನ್ನೇ ಅಲ್ಲ ಕಳಿಸ್ತೀನಿ, ಇಲ್ಲ ನೀವು ಫ್ರೀ ಇದ್ದು ಕಳ್ಸಿದ್ರು ಓಕೆ, ನಾನು ನಮ್ಗೆ ಎಷ್ಟು ನಿಮ್ಗೆ ಸಫಿಷಿಯಂಟ್ ಬೇಕೋ ಕ್ಲರ್ಕ್ಗಳನ್ನ ಕೊಡ್ತೀನಿ. ಒಂದಿನ ಬರೀ ನಮಗೋಸ್ಕರ ಒಂದಿನ ಸ್ಪೆಂಡ್ ಮಾಡಿ ಆ ಇದಕ್ಕೋಸ್ಕರ ಇಷ್ಟು ಫೈಲ್ಸ್ ಇದೆ ಸರ್ ಹಿಂಗೆ ಅಂತ ಕೊಟ್ಟು ನಾನೇ ಹೋಗಿದ್ದೆ.
ಮೇಡಮ್, ಈಗ 11ನೇ ತಾರೀಕು ವಿಶ್ವ ಆರೋಗ್ಯ ದಿನಾಚರಣೆ ಇದೆ ಅಂತ ನೌಕರ ಭವನ ಬೇಕು ಅಂತ ಲೆಟರ್ ಕೊಡಕ್ಕೆ ಬಂದಿದ್ರು ಸಾಹೇಬ್ರು. ನಾನು ಮಾತಾಡಿದೆ, ಈ ಥರ ಇದೆ ಸರ್, ದಯವಿಟ್ಟು ನೀವು ಒಂದೆರಡು ದಿವಸ ಒಂದಿಬ್ಬರನ್ನ ನಮ್ಮ ಕಚೇರಿಗೆ ಕಳಿಸ್ಕೊಡಿ ಅಂತ ಅಂದಾಗ ಆಯ್ತು ಅಂತ ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ ಯಾರು?
THO madam.
THO sir.
ಮಾತಾಡಿದ್ದು ಅವ್ರನ್ನೇ ಕೇಳ್ರಿ.
ಈಗ ಲೆಟರ್ ಒಂದು ಕೊಡ್ತೀವಿ ಮೇಡಮ್, ನಾನು ಹೇಳಿದ್ದೀನಿ ಮೇಡಮ್, ಲೆಟರ್ ಒಂದು ಕೊಡ್ತೀವಿ.
ರಾಮಚಂದ್ರ ರೆಡ್ಡಿ ಸಂದ ನಾನು
ಅದು ಕ್ಲಿಯರ್ ಆದರೆ, ಯಾಕಂದ್ರೆ ಮತ್ತೆ ಅಲಾಟ್ಮೆಂಟ್ ಬಂದು ಮತ್ತೆ ಈಗ ಇದೆಲ್ಲ ಕ್ಲಿಯರ್ ಮಾಡ್ಬೇಕಂದ್ರೆ ಸ್ವಲ್ಪ ಡಿಲೇ.
ಆ ಆದೇಶ ಇಟ್ಕೊಂಡು ನಾಟಕ ಆಡ್ಬಿಟ್ರು ಡ್ರಾಯಿಂಗ್ ಆಫೀಸರ್.
ಕೆಲವ್ರಿಗೆ
ನಾನು ಹೇಳಿದ್ದೀನಿ, ಜವಾಬ್ದಾರಿ ನಮ್ದೇ, ನಾವೇ ಹಾಕೊಳ್ಳೋ ಜವಾಬ್ದಾರಿ ನಮ್ದೇ.
ನನ್ನ ಮೇಲೆ ಅವರು ಅವ್ರ
ಆ ಟರ್ಮ್ಸ್ ನೋಡಿ ಎಸ್ ಬರುತ್ತೆ ಅಂತ ಹೇಳಿ ಬರೆಯೋದು ಕೂಡ ಇವರೇ ಬರೀತಾರೆ ಅಂತ ಹೇಳಿದೀನಿ. ಇನ್ನೇನ್ ಹೇಳ್ಬೇಕು ನಾನು?
ಈಗ ಅಲ್ಲಿ ಸರ್ಜನ್ ಮೇಡಮ್ ಅವರು 3 ತಾಲೂಕು ಮಾಡ್ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಸ್ವಲ್ಪ ಗೊಂದಲ ಆಗಿದ್ದಕ್ಕೆ ಮತ್ತೆ ಆರ್ಡರ್ ತೋರಿಸ್ಬಿಟ್ಟು ವಾಪಸ್ ಬೇರೆ ಬೇರೆ ರೀತಿ ಆಗ್ತಾ ಮಾಡಿದ್ವಿ.
ಇನ್ನೊಂದು ಎಲ್ಲ ಫೈಲ್ಸ್ ಯಾವ ಫೈಲ್ ಡೌಟ್ ಇದ್ರೆ ಅದ ಗೈಡ್ ಮಾಡಿದ್ರು ಸಾಕು.
ಕೆಲವು ಬರೀ ಡಯಾಬಿಟಿಕ್ ಅಂತ ಪ್ರಿಸ್ಕ್ರಿಪ್ಷನ್ ಹಾಕೊಂಡು ಎಷ್ಟು ಕ್ಲೈಮ್ ಆಗಿದೆ ಗೊತ್ತಾ? ಹೇಳ್ಬೇಕು ನಾವು, ಡೀಟೇಲ್ ಆಗಿ ಹೋಗೋದು ಬೇಡ.
ಇಲ್ಲ, ಅವ್ರಿಬ್ಬರು ಕ್ಲರ್ಕ್ ಕೊಡ್ತಾರೆ ಅಂತ ಬಿಡಿ ಮೇಡಮ್. ನಾವು ಡೆಪ್ಯುಟೇಷನ್ ಬೇಕಾದ್ರೆ ಇಲ್ಲೇ ಮಾಡಿಸ್ತೀವಿ ಒಂದೆರಡು ದಿನ.
ಕೊಟ್ಟು ಬಿಟ್ರೆ ಬರೆಯೋದು ಇವ್ರು ಬರೀತಾರೆ, ಜಸ್ಟ್ ಅವ್ರ ಕೇಸ್ ಸ್ಟಡಿ ತರ ನೋಡಿ ಇದು ಎಷ್ಟು ಎಲಿಜಿಬಲ್ ಬರುತ್ತೆ ಅಂತ ಹೇಳಿದ್ರೆ ಜವಾಬ್ದಾರಿ ಕೂಡ ಅವ್ರದ್ದಿಲ್ಲ.
Overall.
ನಾನು ಹೇಳಿದೀನಿ, ಸೈನ್ ಮಾಡೋಳು ನಾನು ಡ್ರಾಯಿಂಗ್ ಆಫೀಸರ್, ಜವಾಬ್ದಾರಿ ನಿಮ್ದಿಲ್ಲ.
ಮಂಜೂರು ಮಾಡ್ಬೋದು ಅಂತ.
ಎಸ್ ಮಾಡಬಹುದು ಅಂತ ಒಂದು ಅಭಿಪ್ರಾಯ ಹೇಳಿದ್ರೆ ನಮ್ಗೆ ಟರ್ಮ್ಸ್ ಅರ್ಥ ಆಗ್ತಾ ಇಲ್ಲ, ಪ್ರಿಸ್ಕ್ರಿಪ್ಷನ್ ಅರ್ಥ ಆಗ್ತಾ ಇಲ್ಲ.
ಒಂದು ಅಭಿಪ್ರಾಯ ಬರೆದು ಕೊಡ್ತಾರೆ.
ಅಷ್ಟೇ. ಅದು ಬರೆಯಲ್ಲ ಅವರು, ಬರೀಬೇಡ್ರಿ, ಎಷ್ಟು ಬರತ್ತೆ ಹೇಳ್ರಿ, ಸೈನ್ ನಾನೇ ಮಾಡ್ತೀನಿ ಹೇಳಿ.
ನಾವು ಲೆಟರ್ ಕೊಡ್ತೀವಿ ಮೇಡಮ್.
ಈಗ ಒಪ್ಕೊಂಡಿದ್ರೆ ವೆಲ್ ಅಂಡ್ ಗುಡ್. ಇರೋ ಫೈಲ್ಸ್ ಎಲ್ಲ ಮಾಡಿಸ್ಬಿಡೋಣ, ಕಳ್ಸ್ಬಿಟ್ರೆ ಬಂದ ತಕ್ಷಣ
ಒಂದಿಬ್ಬರನ್ನ
ಇಲ್ಲೇ ಬರ್ತಾರೆ ಅಂತೆ.
ಬಿಲ್ಸ್ ಮಾಡಕ್ ಅಲಾಟ್ಮೆಂಟ್ ಬಂದ್ರೆ ಬಿಲ್ಸ್ ಮಾಡಕ್ ಈಸಿ ಆಗುತ್ತೆ.
ಇಬ್ಬರು ಕಳಿಸ್ತಾರಂತೆ, ಇವ್ರು ಒಪ್ಕೊಂಡಿದ್ದಾರೆ.
ಸರಿ.
ಮತ್ತೆ BLO ಕಾರ್ಯ ಶಾಲಾ ಅವಧಿಯಲ್ಲಿ ಮಾಡಬಾರ್ದು, ಅದು ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಇದಾಗ್ತಾ ಇದೆ.
ಮತ್ತೆ ಸುಪ್ರೀಂ ಕೋರ್ಟ್
ಆದ್ರೂ
ಅಲ್ಲ, ನಾನು ಆದೇಶ ಹಾಕ್ಬಿಟ್ಟು ತಹಸೀಲ್ದಾರ್ಗೂ ಒಂದು ಇದು ಹಾಕ್ಬಿಡ್ತೀನಿ ಹೇಳಿದ್ದೀನಿ ನಾನು. ಪ್ರಿನ್ಸಿಪಲ್ ಸೆಕ್ರೆಟರಿ ಹಾಕಿರೋದಕ್ಕೆ, ಬಟ್ ಅವ್ರದ್ದು ಎಲೆಕ್ಷನ್ ಬ್ರಾಂಚ್ ಇಂದ ಏನೋ ಒಂದು ಸ್ಪೆಷಲ್ ಗೈಡ್ಲೈನ್ಸ್ ಇದೆ ಅಂತಂದ್ರು. ನಾನು ಹಾಕೋದು ಹಾಕ್ತೀನಿ, ಅದ್ರ ಮೇಲೆ ನೀವೇನ್ ಕೊಡ್ತೀರೋ ಕೊಡಿ.
ನಾವು DC ಸಾಹೇಬ್ರಿಗೂ ಒಂದು ಕೊಡ್ತೀವಿ.
ಕೊಡಿ. 100% 100% ಬಿಟ್ಬಿಡ್ಲಿ ಬಿಡ್ರಿ ನಮ್ಮ ಟೀಚರ್ಸ್.
ಪಾಯಿಂಟ್ಸ್ ಎಲ್ಲ
ಬಿಡೋದಕ್ಕೆ ಮೊನ್ನೆ
ಶಾಲಾ ಅವಧಿಯಲ್ಲಿ ಹೋಗಂಗಿಲ್ಲ.
ಅಲ್ಲ, ಈಗ ಕಳ್ಸೋದೇ ಇಲ್ಲ ಅಂತ ನಾವು ಇದ್ ಮಾಡ್ತೀವಿ.
ಯಾವಾಗ BLO ಕೆಲಸ ಮಾಡೋದು ಯಾವಾಗ?
ಅಲ್ಲ, ತಹಸೀಲ್ದಾರ್ ಸುಮ್ಮನೆ ಇರ್ತಾರೆ, ಗೊತ್ತಿಲ್ಲ ನೋಡಿ. ಬೆಳಗ್ಗೆ 10 ಗಂಟೆಗೆ ಒಂದ್ಸಲ ಫೋನ್ ಮಾಡ್ತಾರೆ, 12 ಗಂಟೆಗೆ ಒಂದ್ಸಲ ಫೋನ್ ಮಾಡ್ತಾರೆ. BLO ಕರ್ಸಿ ಅಂತ.
ಮೇಡಮ್, ಮತ್ತೆ ಗುರುಸ್ಪಂದನ ಕಾರ್ಯಕ್ರಮ ಸುಮಾರು 3 ವರ್ಷಗಳ, ಇದುವರೆಗೆ 3 ವರ್ಷಗಳಿಂದ ಗುರುಸ್ಪಂದನ ಆಯ್ತು.
3 ವರ್ಷ ಆಗೋಯ್ತಾ?
ಇನ್ನ ಮೇಲೆ ಆಯ್ತು.
More than
ಅವ್ರು ಬರೋಕ್ ಮೊದ್ಲೇನೋ ಒಂದು ಮಾಡಿದ್ರು ಅಂತ.
ಅದಕ್ಕೆ ಮೊದಲು 2 ವರ್ಷ ಆಗಿತ್ತು ಮೇಡಮ್.
ನರೇಂದ್ರ ಕುಮಾರ್ ಸರ್ ಮಾಡಿದ್ರು.
5 ಇಯರ್ಸ್ ಆಗಿದೆ.
ಎರಡು ಹೋಬಳಿದೇ ಮಾಡಿ.
18-19 ಅಲ್ಲಿ ಆಗಿರೋದು ಮೇಡಮ್.
ಈಗ ಹೋಬ್ಳಿ ವಾರ ಹಾಕ್ಬೇಕಾ, ಕ್ಲಸ್ಟರ್ ವಾರ ಹಾಕ್ಬೇಕಾ?
ಹೋಬ್ಳಿ.
ಶ್ರೀನಿವಾಸಪುರದಲ್ಲಿ ನಾನು 4 ಇಯರ್ಸ್ 3 ಟೈಮ್ಸ್ ಮಾಡಿದೆ ಗುರುಸ್ಪಂದನ. ಹೋಬ್ಳಿ ಲೆವೆಲ್ ಜಾತ್ರೆ ಆಗುತ್ತೆ. ಇವಾಗ ನನಗೆ ದೊಡ್ಡ ಕ್ಲಸ್ಟರ್
Cluster level.
Cluster near by 2-3 cluster ಸೇರಿಸಿ ನಾವು ಮಾಡಿದೀವಿ. ಅವೆಲ್ಲ ಸಕ್ಸಸ್ಫುಲ್ ಆಗಿ. ಅದನ್ನ SR ಕಾವಲಾಗಿ ಭದ್ರವಾಗಿ ಎತ್ಕೊಂಡ್ಬರದೆ ನಮ್ಗೆ ತಲೆನೋವುಗಳಾಗ್ಬಿಟ್ಟಿದೆ.
ಎರಡೆರಡು ಕ್ಲಸ್ಟರ್ ಮಾಡಿ.
ಈ ಕಡೆ ನೋಡಿ, ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ ಕೇಳಿಸ್ಕೊಳ್ಳಿ. ಹೋಬ್ಳಿ ಅಂದ್ರೆ ಜಾತ್ರೆ ಆಗೋಗುತ್ತೆ. ನಮ್ದು ದೊಡ್ಡ ದೊಡ್ಡ ಹಾಲ್ ಹಾಕೊಂಡಿದ್ವಿ. ಈ ಭಾಗದಲ್ಲಿ SR ಎತ್ಕೊಂಡು ಹೋಗ್ತಾರೆ, ಹಂಗ್ ಹೊರ್ಟೋಗ್ತಾರೆ. ನಾನು SR ಕೊಡೋವಾಗ ಒಂದ್ ಸಿಗ್ನೇಚರು, ವಾಪಸ್ ತಗೊಳ್ಳೋವಾಗ ಒಂದ್ ಸಿಗ್ನೇಚರ್, ಇಷ್ಟೆಲ್ಲ ಮಾಡಿಸಿ ಗುರುಸ್ಪಂದನ ಮಾಡಿದೀನಿ. ಶ್ರೀನಿವಾಸಪುರದಲ್ಲಿ ಹುಡ್ಕಾಡಿದ್ದು ಆಗಿದೆ. ಅದಕ್ಕೆ ಅದು ಆಗೋದ್ ಬೇಡ. ಹ್ಯಾಂಡಿಯಾಗಿ ಇಟ್ಕೊಂಡು ಬೆಳಗ್ಗೆ ಒಂದು 2-3 ಕ್ಲಸ್ಟರ್ ಸೇರಿಸಿ ಒಂದ್ ಕಡೆ ಹಾಕೊಂಡ್ರೆ ಅದು ಬೆಳಗ್ಗೆ ಒಂದು ವೆನ್ಯೂಲ್ ಮಾಡ್ಕೊಂಡು ಮಧ್ಯಾಹ್ನ ಒಂದು ವೆನ್ಯೂಲ್
ಎರಡು ಕ್ಲಸ್ಟರ್ ಅಂದ್ರು.
ಆ ಥರ ಮಾಡೋಣ.
ಮೇಡಮ್, ಮತ್ತೆ ಈಗ ಬೆಳಗ್ಗೆ ಟೀಚರ್ಸು ಇನ್ ಟೈಮ್ಗೆ ಹೋಗ್ಬೇಕು. 8:30ಗೆ ಪಾಪ ಹೋಗತಕ್ಕಂಥವ್ರು ಇದ್ದಾರೆ. ಇಲ್ಲಿ ಗೇಟ್ ತೆಗೆದಿರಲ್ಲ ಪಾಪ ಅವರು.
9:20ವರೆಗೂ ತೆಗಿಯಲ್ಲ.
ಗಾಡಿ ಪೊಲೀಸ್ ಸ್ಟೇಷನ್ ಹತ್ರನೂ ಹಾಕಿದ್ರು ಅಲ್ಲೇ ಒಂದು ಗಾಡಿ ಕಳ್ತನ ಆಗಿದೆ.
ನಾವೆಲ್ಲ ಬಸ್ ಸ್ಟ್ಯಾಂಡ್ ಹಾಕ್ತೀವಿ.
ಹೆಣ್ಣು ಮಕ್ಕಳು ಸರ್.
ಪೊಲೀಸ್ ಸ್ಟೇಷನ್ ಮೊದಲು.
ಮಧ್ಯದ
ಪೊಲೀಸ್ ಸ್ಟೇಷನ್ ಹಾಕ್ತೀವಿ, ಗೌರ್ಮೆಂಟ್ ಹಾಸ್ಪಿಟಲ್ ಹಾಕ್ತಾರೆ.
ಮತ್ತೆ ಅಂಚೆ ಕಚೇರಿ
ಆಗ್ತಾ ಇಲ್ಲ.
BSNL office ಹತ್ರನೂ ಆಗ್ತಾ ಇದ್ರು ಪಾಪ. ಹಂಗಾಗಿ ಅದಕ್ಕೆ ನಮಗೆ 8:30ಯಿಂದ ಸಾಯಂಕಾಲ 6 ಗಂಟೆ.
ಏಯ್ ನೋಡು.
ಇದಾನಾ?
ಎಲ್ಲ ಕೇಳಿಸ್ಕೊಡ್ತೀನಿ.
ಹಿಂಗಿಂಗಲ್ಲ, ನೀನ್ ಬೀಗ ತೆಗೆದು ಬಿಟ್ಟು ಹೋಗು ನೀನು. ನೀನ್ ಆಮೇಲೆ ಟಿಫನ್ ಮಾಡ್ಕೊಂಡ್ ಬಾ. ನೀನ್ ಎಲ್ಲದಕ್ಕೂ ಹಿಂಗ್ ಹಿಂಗಂದ್ರೆ ಆಗಲ್ಲ.
ತುಂಬಾ ತೊಂದರೆ ಆಗಿದೆ ಮೇಡಮ್.
ಈಗ ಎಲ್ಲ ನಮ್ ಜಾಗ ಬಿಟ್ಬಿಟ್ಟು, ನಮ್ ಜಾಗ ಬಿಟ್ಬಿಟ್ಟು.
ಈಗ ನಮಗೂ ವಾಚ್ಮನ್ ಫೆಸಿಲಿಟಿ ಇದು. ಇನ್ನೊಬ್ರು ಇದ್ದಿದ್ರೆ ಡೇ ಅಂಡ್ ಒಬ್ರು, ನೈಟ್ ಒಬ್ರು ನಾವು ಯೂಸ್ ಮಾಡ್ಕೋಬಹುದಾಗಿತ್ತು.
8:30 ಗಂಟೆ.
ಅಲ್ಲ.
ನಾವು ಆಲ್ಮೋಸ್ಟ್ ಆಫೀಸ್ ಬಿಡೋದು ಇಷ್ಟೇ ಆಗತ್ತೆ, 5:45, 6 ಆರಾದ್ರೂ ಇನ್ನೂ ವರ್ಕ್ ಮಾಡ್ತಾನೆ ಇರ್ತೀವಿ ನಾವು.
ಬೆಳಗ್ಗೆ ಹೊತ್ತು ಬಸ್ಗಳು ಹೊರ್ಟೋಗ್ತವೆ ಅಂತ.
ಮಾರ್ನಿಂಗ್ ನಿಮ್ಗೆ
ಅದು ಜೆಂಟ್ಸ್ ಹೆಂಗೋ ಇದು ಮಾಡ್ಕೊಂಡು ಬಿಡ್ತಾರೆ. ಈ ಲೇಡೀಸ್
ಈಗ ನಮ್ ಡಿಪಾರ್ಟ್ಮೆಂಟ್ ಜಾಗ ಇತ್ಕೊಂಡು ಎಲ್ಲೋ ಹಾಕ್ಬೇಕಂದ್ರು
ಅದು ಸ್ವಲ್ಪ
ತೊಂದ್ರೆನೆ.
ತುಂಬಾ ತೊಂದರೆ ಆಗಿದೆ ಮೇಡಮ್ ಅದಂತೂ.
ಮಾರ್ನಿಂಗ್ ಟೈಮ್, ಈವ್ನಿಂಗ್ ಹೆಂಗೋ ಅಡ್ಜಸ್ಟ್ ಆಗ್ತಾ ಇದೆ.
ಈವ್ನಿಂಗ್ ಹಂಗು ಹಿಂಗು 6 ಗಂಟೆ ಆಗ್ತಾ
ಆಗೋಗುತ್ತೆ. ನೀವು ಬೀಗ ಹಾಕೋದು 6 ಗಂಟೆ ಆಗೋಗುತ್ತೆ.
ಗುರುಸ್ಪಂದನ.
ಮಾಡಲೇಬೇಕು ಮೇಡಮ್.
ಆಯ್ತು, ಮಾಡೋಣ ಇದನ್ನ. ಮತ್ತೆ ಇದು ನಮ್ಮ ಲೆವೆಲ್ ಅಲ್ಲಿ ಮಾಡೋ ನಾವು ಮಾಡ್ಕೊಂಡು ಜಿಲ್ಲಾ ಹಂತಕ್ಕೆ, ಅಂದ್ರೆ ರಾಜ್ಯ ಹಂತಕ್ಕೆ ಯಾವ್ದು ಮೆಸೇಜ್ ಹೋಗ್ಬೇಕಾಗಿದೆ, ಅದನ್ನ ಥ್ರೂ DDP ಕಳಿಸ್ಕೊಡೋಣ.
ಸರಿ.
ನಮ್ಮ ಹಂತ, ನಮ್ಮ ಕಚೇರಿ ಹಂತದ್ದೆಲ್ಲ ನಾವು ಮಾಡ್ಕೊಳ್ಳೋಣ. ಇದು ಮೊಟ್ಟೆ ಖರೀದಿದು ಅಷ್ಟೇ, ಇದು ಸ್ಟೇಟಿಂದ ಆಗ್ಬೇಕು. ನಾವು ನಿನ್ನೆ ಡಿಸ್ಕಸ್ ಮಾಡಿದ್ವಿ. ಅದಕ್ಕೂ ಸ್ಟೇಟಿಗೆ ಮಾತಾಡ್ಬಿಟ್ಟು ಇದು ಮಾಡ್ಕೊಳ್ಳೋಣ. ಇಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತಂದ್ರು. ಆದೇಶ ಬೇಕು ಅಂತ ಹೇಳಿದೀವಿ ನಾವು. ಒಂದು ಕಡೆ ಒಂದು ಆದೇಶ ಕೊಟ್ರೆ ಬೆಟರ್ ಅಂತ ಹೇಳಿದೀವಿ.
ಲಾಸ್ಟ್ ಟೈಮ್ ಪ್ರಕಾಶ್ ನೀವು ತಾಲೂಕಲ್ಲಿ ಅದೆಲ್ಲ ಮಾಡ್ಕೊಳ್ಳಿ, ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ಳಿ.
ಮೊದಲೆಲ್ಲ SDMC ಗೆ
EO sir ಹತ್ರ ಮಾತಾಡಿದ್ವಿ.
ಮೊದಲೆಲ್ಲ-
ಇದೆಲ್ಲ ಇದೆ, SRG groups ಎಲ್ಲ ಇರುತ್ತೆ. ಅದರಲ್ಲಿ ಕುಕ್ಕೂಟ ನಿಗಮಗಳು ಎಲ್ಲಾನು, ಮಹಿಳಾ ಸಂಘಗಳು ಎಲ್ಲ ಇರ್ತಾವಲ್ಲ, ಅವುಗಳು ಶ್ರೀಶಕ್ತಿ ಸಂಘಗಳು ಎಲ್ಲ ಇರುತ್ತಲ್ಲ.
ಇದೆಯಲ್ಲ.
ನೋಡೋಣ.
ಮೇಡಮ್, ಇದು ಅಷ್ಟೇ, ಮಹಿಳಾ
ಮೊಟ್ಟೆ
ಇದು ಮಾಹಿತಿ ಏನ್ ಬೇಕು ಇಲ್ಲ, ಇಲ್ಲ, ಅದು ನಮ್ಮಲ್ಲಿ ಏನ್ ಮಾಡಿದ್ದಾರೆ, ನೋಟಿಸ್ ಕೊಟ್ವಿ.
ಒಂದೊಂದು ತಾಲೂಕಲ್ಲಿ ಒಂದೊಂದು
ಯಾಕೆ ಗೊತ್ತಾ? ಆಫೀಸ್ಗೆ ಮಾಹಿತಿ ಇಲ್ಲ, ರಜಾ ಮೇಲೆ ಹೋಗಿ 10-15 ದಿನ ಆಗಿದೆ.
ಹೌದು ಮೇಡಮ್.
ಎಷ್ಟು ಅವಧಿ ಹಾಕೋಬೇಕು ಅಂತ ಇಲ್ಲ, ಆಫೀಸಿಗೆ ಮಾಹಿತಿ ಇಲ್ಲ, ರಜಾ ಮಂಜೂರಾತಿ ಇಲ್ಲ, ರಜಾ ಮೇಲೆ ಹೊಟ್ಟೋಗಿದ್ದಾರೆ.
ಹೌದು.
ಅದು DDP ಹೋಗಿದ್ದಾಗ ಒಂದು ಗಮನಕ್ಕೆ ಬಂದಿದೆ. ಇಲ್ಲಿ ಹೇಳಿದಾಗ ವಿಸಿಟ್ ಟೈಮಲ್ಲಿ ಶಿಶುಪಾಲನಾ ರಜೆಗೆ ಆಫೀಸ್ಗೆ ಅರ್ಜಿ ಬಂದಿಲ್ಲ, ಹೆಡ್ ಮಾಸ್ಟರ್ಗೆ ಅರ್ಜಿ ಕೊಟ್ಟಿಲ್ಲ, ಶಿಶುಪಾಲನಾ ರಜಾ ಬೇಕು ಅಂತ ಬಂದಿದೆ. ಇದೇ ಪ್ರಾಬ್ಲಮ್.
ಹೆಂಗ್ ಹೋಗ್ತಾರೆ? CL ಅಲ್ಲ ಅಲ್ವಾ ಅದು?
Head master.
ಮಂಜೂರಾತಿ ಈಗ ನಮ್ಮ ಆಫೀಸಿಗೆ ಬಂದಿದ್ದು ನಾವ್ ಯಾವ್ದು ರಿಜೆಕ್ಟ್ ಮಾಡ್ತಾ ಇಲ್ಲ. ಥ್ರೂ ಹೆಡ್ ಮಾಸ್ಟರ್ ಬರ್ಬೇಕು ಅಂತ ಹೇಳೋದೇನಕ್ಕೆ? ಆ ಸ್ಕೂಲ್ದು ಪರಿಸ್ಥಿತಿ ಏನಿದೆ, ಒಟ್ಟಿಗೆ ಇಬ್ರು ಮೂವರು lady teachers at a time ಹೋಗ್ಬೇಕು ಅಂದ್ರೆ ಶಾಲೆ ಯಾವ ತರ ನಿಭಾಯಿಸ್ಬೇಕು, ಆಲ್ಟರ್ನೇಟ್ ಮಾಡ್ಕೋಬೇಕಲ್ವಾ ಅವರು?
Head master ಮುಖಾಂತರ ಬರ್ಬೇಕು.
ಅದಕ್ಕೆ HM ಮುಖಾಂತರ ಬರ್ಬೇಕು. HMಗೂ ಕೊಟ್ಟಿಲ್ಲ, ಗೊತ್ತಿದ್ಯಾ? HMಗೂ ಕೊಟ್ಟಿಲ್ಲ. ವಿತೌಟ್ HM notice ಅಂದ್ರೆ ಹೇಳ್ಬಿಟ್ಟು ಕೊಟ್ಟೋಗಿಲ್ಲ. ಒಬ್ರು ಏನ್ ಮಾಡಿದ್ದಾರೆ ಗೊತ್ತಾ? ಶಿಶುಪಾಲನ ರಜಾಕ್ ಹೋಗ್ಬಿಟ್ಟು ಬಂದ್ಮೇಲೆ ಒನ್ ಡೇ ಬ್ರೇಕ್ ತಗೋಬೇಕು, ಗರಿಷ್ಠ ಅವಧಿ ಇದೆ ಅಲ್ವಾ? ಆ ಬ್ರೇಕ್ ತಗೊಂಡಿರೋ ಶಿಶುಪಾಲನ ರಜಾ ಮತ್ತೆ ಕಂಟಿನ್ಯೂ. ಏನ್ ಮಾಡ್ಬೇಕು ಇದಕ್ಕೆ? ಅಂತವಕ್ಕಷ್ಟೇ ನಾವು ಮತ್ತೆ ಬಂದು ರಿಪೋರ್ಟ್ ಮಾಡ್ಕೊಂಡಿದಾರ. ಈಗ ಅದನ್ನು ತಗೊಂಡು ನೋಟಿಸ್ ಕೊಟ್ಟು ಕಾರಣ ತಕೊಂಡು ಪ್ರಪೋಸಲ್ ಮತ್ತೆ ತಗೊಂಡು ಮಂಜೂರಾತಿಗಳು ಆಯ್ತು, ಎಲ್ಲ ಕ್ಲಿಯರ್ ಆಯ್ತು. ನೀವ್ ಆಮೇಲೆ ಲೇಟ್ ಆಗಿ ಕೊಡ್ತಾ ಇದ್ದೀರಾ. ಶಾಲಾ ಹಂತದಲ್ಲಿ ಏನ್ mistake ಆಗಿದೆ?
ಅದು ಎರಡು ಆಗಿದಾವೆ, ಫಸ್ಟ್ ಆಗಿದಾವೆ, ಸೆಕೆಂಡ್
ಎರಡು ಆಗಿದೆ.
ಆಗಿದೆ.
ಅದು ಸ್ವಲ್ಪ ಅಲ್ಲಲ್ಲಿ ಕಿರಿಕಿರಿ ಇತ್ತು, ಅದಕ್ಕೋಸ್ಕರ ಲೇಟ್.
ಮುಗಿಸಿದೀವಿ, ಏನಿಲ್ಲ ಅದು. ಅದೇ ಅನುಮತಿ ಇಲ್ಲದೆ ಕೊಟ್ಟಿರೋದಕ್ಕೆ BDO ಅದೇ ಸಿಕ್ಕಾಕೊಂಡ್ಬಿಟ್ಟಿದೆ.
ಅಲ್ಲ, ನಾನ್ ಹೇಳ್ದೆ ಹೆಡ್ ಮಾಸ್ಟರ್ ಕಡೆಯಿಂದ ಏನಾದ್ರೂ ಪ್ರಪೋಸಲ್ ಬರೋದ್ ಪ್ರಾಬ್ಲಮ್ ಇತ್ತು ಅಂದ್ರೆ ಹೇಳ್ಬೋದು, ಜೆನ್ಯೂನ್ ರೀಸನ್ ಇದ್ರೆ.
ಅವಾಗ ನಮ್ಮ ತಾಲೂಕಲ್ಲೆಲ್ಲ ಅನ್ಕೊಂಡು
ಹೆಡ್ ಮಾಸ್ಟರ್ಗೂ ಏನು ಹೇಳ್ದಿರ ಲೈಕ್ CL ತರ ಹೇಳ್ಬಿಟ್ಟು ಅವರೇ
ಫಸ್ಟ್ ದಿನಾನೇ ಬಂದು ಕೊಟ್ಟಿದ್ದಾರೆ, ಬಟ್ ಅವ್ರು ಆಫೀಸ್ ಕೊಟ್ಟಿರೋದು
ಸ್ಕೂಲಲ್ಲೇ ಹೆಡ್ ಮಾಸ್ಟರ್ಗೆ ಪ್ರಸ್ತಾವನೆ ಕೊಟ್ಟಿಲ್ವಂತೆ, ನಂಗೆ ಶಿಶುಪಾಲನಾ ರಜಾ ಮಂಜೂರ್ ಮಾಡ್ಬೇಕು ಅನ್ನೋದನ್ನ ಅರ್ಜಿ ಕೂಡ ಕೊಡ್ದಿರ ಕೊಟ್ಟೋಗಿರೋದು. ಕಂಟಿನ್ಯೂ ಅವರಷ್ಟಕ್ಕೆ ಅವರೇ ಕಂಟಿನ್ಯೂ ಬ್ರೇಕ್ ಮಾಡ್ಬೇಕಲ್ಲ.
ಹೌದು.
ನಾನು ಹೇಳಿದೆ, CRP ನನಗೆ ಕಾಲ್ ಮಾಡಿದ್ರು. ಆಮೇಲೆ ಇಷ್ಟನೇ ತಾರೀಕು ಆಗೋಗಿದೆ ಮೇಡಮ್, ಇನ್ನ ಬಂದಿಲ್ಲ ಅಂತ. ಬ್ರೇಕ್ ಮಾಡ್ಕೋಬೇಕು, ಬಂದು 30 ಡೇಸ್ ಆದ್ಮೇಲೆ ಬಂದು ಒಂದಿನ ವರ್ಕ್ ಮಾಡ್ಬಿಟ್ಟು ಮತ್ತೆ ಹಾಕೊಳ್ಳಿ. ಅದ್ ನಂಗೆ ಬರಕ್ ಆಗೋದಿಲ್ಲ, ನನ್ ಮಗು ಚಿಕ್ಕದು, ನನಗ್ ಬರಕ್ ಆಗಲ್ಲ, ಈ ತರ ಮಾತಾಡಿದ್ರೆ ಏನ್ ಮಾಡ್ಬೇಕು? ನಿಯಮ ನಾವು SR ಅಲ್ಲಿ ಎಂಟ್ರಿ ಮಾಡ್ತೀವಿ, ನಮಗೂ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೀವಿ.
One day adjust ಮಾಡ್ಕೊಳ್ತಾರೆ.
ನಾವು ಬರಕ್ ಆಗೋದಿಲ್ಲ, ನಾನು ಶಿವಮೊಗ್ಗ ಅಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂದ್ರೆ ಕೆಲಸ ಎಲ್ಲಿರೋದು? ನಾವು ಕೇಂದ್ರ ಸ್ಥಾನ ಕೇಳ್ತೀವಿ ಅವಾಗ.
ಹೌದು.
ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ನಾವು ಕೇಳ್ತೀವಿ, ಇಲ್ಲಾಂದ್ರೆ ಹೋಗ್ತಾ ಇರ್ತೀವಿ. ಏನೋ ಸಣ್ಣ ಮಕ್ಳು ಅಷ್ಟು ಪ್ರಾಬ್ಲಮ್, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಅಂತ ಹೋಗ್ತಾ ಇರ್ತೀವಿ, ನಾಮಿನಲ್ ಆಗಿ ಹೋಗ್ಬಿಡ್ತೀವಿ. ಇವರು ಯಾರು ನನ್ನ ತನಕ ಸಮಸ್ಯೆಗಳು ಹೇಳೋದಿಲ್ಲ, ಪಾಪ ಮಾಡ್ಕೊಬಿಡ್ತಾರೆ. ಅರ್ಜಿನೇ ಬರ್ದಿರೋದು ಅವ್ರೇನ್ ಮಾಡ್ತಾರೆ?
ಅದೇ ಅದೇ ಸ್ಕೂಲ್ಗೆ
ಅರ್ಜಿ ಎಲ್ಲಿ ಅಂದ್ರೆ ಅರ್ಜಿ ಕೊಟ್ಟಿಲ್ಲ, ನಂಗೆ ಗೊತ್ತಿಲ್ಲ.
ಇದೆ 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 ಇಲ್ಲ ಮೇಡಮ್, CRP ಅನುಮತಿ
ಗಮನಕ್ಕೆ ಬರ್ಬೇಕು.
ನಾವು ಶಿಶುಪಾಲ
ಇಲ್ಲ.
ಇಲ್ಲಪ್ಪ.
ಮಾಹಿತಿ ಇರ್ಬೇಕಷ್ಟೇ.
ಮಾಹಿತಿ ಇರ್ಬೇಕಷ್ಟೇ.
ಏನಕ್ಕೆ ಅಂದ್ರೆ, ಮಂಜೂರಾತಿ
ಕೇಳಿದ್ದಾರೆ ಅದಕ್ಕೆ. ಇಲ್ಲ, ಕೇಳಿದ್ದಾರೆ ಅದಕ್ಕಾಗಿ ಸೈನ್ ಮಾಡಿಸ್ಕೊಂಡು ಬನ್ನಿ ಅಂತ ಅಂದಿದ್ದಾರೆ.
ಹೆಡ್ ಮಾಸ್ಟರ್ CRP ಇಲ್ದಿರೋದನ್ನು ಮಂಜೂರು ಮಾಡಿದ್ದಾರೆ, ಅದು ಹೇಳ್ತೀನಲ್ಲ.
ಯಾವ CRP
ಅದು ಮಾಡಿದ್ದಾರೆ. ಇವ್ರನ್ನ ಅದೇ ಕೆಲಸ ಪಾಪ ಇದು ಮಾಡ್ಕೊಂಡು ಬಂದಿದ್ದಾರೆ.
ಇಲ್ಲ.
ಸರ್, ಮಾಹಿತಿ
ಯಾವ CRP ಹೇಳ್ರಿ? ನೀವ್ ಹೇಳಿದ್ಮೇಲೆ ನನ್ಗೆ ಸಮಸ್ಯೆ ಹೇಳಿದ್ಮೇಲೆ CRP ಹೇಳ್ಬೇಕು, ಯಾಕಂದ್ರೆ ಅದು repeat ಆಗ್ಬಾರ್ದು. ಆ ತಪ್ಪು ರಿಪೀಟ್ ಆಗ್ಬಾರ್ದು.
ಸಹಿ ಬೇಕು ಅಂತ ಒಂದು ಕಾಲಮ್ ಇದೆ ಸರ್. ನಾವಂತ ಇದ್ದೀವಿ ಅಷ್ಟೇ. ಅವ್ರ ಪಾಪ ಬಂದು ಇಲ್ಲಿ
ನಾವ್ ಯಾವ CRP ಶಿಫಾರಸ್ ತಗೊಂಡಿಲ್ಲ.
ಸುಮ್ನೆ ಕೊಟ್ಟದ್ದು ಎರಡು CRP ಇಲ್ದಿರೋದೇ ಮಾಡ್ಕೊಟ್ಟಿದ್ದೀನಿ, ಮೇಡಮ್ ಮಾಡ್ಕೊಟ್ಟಿದ್ದಾರೆ. ಅದು
ಯಾರ್ದು ಇಲ್ಲ ಶಿಫಾರಸು?
ಬಂದಿತ್ತ ಇಲ್ಲಪ್ಪ ಜಗದೀಶ್?
ಅದು ಇವರಿದ್ದಾಗ ಮಾಡಿದ್ರು, ಲಾಸ್ಟ್ ನೀವು ಒಬ್ರು ಇದ್ದಾಗ.
ಆ ಕಾಲಮ್ ತೆಗ್ದಾಕಿದ್ರು ಫಸ್ಟ್, ಕಾಲಮ್
CRP ಇಲ್ದಿರೇನೆ ಮಂಜೂರು ಮಾಡಿದ್ದಾರೆ, ನಾನೇ ಮಾಡಿದ್ದೀನಿ.
ಈಗ ನಾವೆಲ್ಲ ಮಂಜೂರ್ ಮಾಡ್ತಾ ಇದೀವಿ. ಇವ್ರದ್ದು ಶಿಫಾರಸು
ಅಲ್ಲ, ವೆಂಕಟೇಶ್ ಸರ್ ಇದ್ದಾಗ ಅದ್ ಮಾಡಿದ್ರು.
ಕಂಪ್ಲೇಂಟ್
ಕಚೇರಿಗೆ.
CRP ಏನಕ್ಕೆ ಅಂದ್ರೆ ಶಿಶುಪಾಲನಾ ರಜಾ ಹೋಗಿ ಅಲ್ಲಿ ಏನ್ ಹೊಡ್ತಾ ಆಗ್ತಾ ಇದೆ, ಟೀಚಿಂಗ್
Alternate ಮಾಡೋದಕ್ಕೆ.